ಫ್ರೆಂಡ್ಸ್ ಅವರ ಪ್ಲಾನ್ ನಾನು ಅವರು ನಮ್ಮ ಕ್ಯಾಂಪ್ ಕ್ಯಾಂಪ್ಗೆ ಅವರು ಬರ್ತ್ಡೇ ವಿಶೇಷವಾಗಿ ವಿದ್ಯಾಭ್ಯಾಸಕ್ಕಾಗಿ ಬ್ಯಾಗು ಮತ್ತೆ ಬುಕ್ಸ್ ಗಳು ಪೆನ್ನು ಮತ್ತೆ ನಮ್ಮ ದಿನಸಿಗಳಿಗೆ ಅಕ್ಕಿಗಳು ಎಲ್ಲ ತಂದು ಕೊಟ್ಟರೆ ನಮ್ಗೆ ಭಾರಿ ಖುಷಿಯಾಗಿದೆ ಸರ್ ನಾನ್ ನಿಮ್ಮ ಅಭಿಮಾನಿಯಾಗಿ ನನಗೆ ತುಂಬಾ ಹೆಮ್ಮೆ ಆಗಿದೆ ಸರ್ ಹೆಮ್ಮೆ ನಿಮ್ಮ ನಿಮ್ ಕಂಡ್ರೆ ತುಂಬಾ ಇಷ್ಟ ಮತ್ತೆ ಇದೇ ತರ ಕೆಲಸಗಳನ್ನು ಇನ್ನು ಮುಂದೆ ಮಾಡ್ಕೊಂಡೋಗಿ ಸರ್ ನಮ್ಮ ಸಕಲ ಬೆಳೆಗೆ ಸಕಲ ಬೆಳೆ ಎಲಿಫೆಂಟ್ ಕ್ಯಾಂಪಿಗೆ ಯಾವಾಗ ಬರ್ತೇ ಅಂತ ಹೇಳ್ತಿ ಹೇಳಕ್ ಇಷ್ಟಪಡ್ತಿದ್ದೀನಿ ಸರ್ ಮತ್ತೆ ಇನ್ನೊಂದು ನಿಮ್ಮ ಸಿನಿಮಾದಲ್ಲಿ ನಮ್ಮ ಎಲಿಫೆಂಟ್ ಕ್ಯಾಂಪ್ ಅಲ್ಲಿ ಬಂದು ಶೂಟಿಂಗ್ ಮಾಡಬೇಕು ಅಂತ ನಮ್ ಆಸೆ ಸರ್ ನಮ್ಮ ಧ್ರುವ ಸರ್ ಅವ್ರ ದೊಡ್ಡ ಅಭಿಮಾನಿ ನನಗೆ ಸರ್ಕಾರದಿಂದ ಸಿಕ್ಕಿರೋ ಆನೆ ಧ್ರುವ ಅಂತಾನೆ ಸಿಕ್ಕಿದೆ ಇದೇ ರೀತಿ ಮುಂದುವರಿಸಿ ಇನ್ನು ತುಂಬಾ ಜನಗಳಿಗೆ ಸಹಾಯ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ನಮ್ಮ ಶಿವಮೊಗ್ಗಕ್ಕೆ ಒಂದ್ಸತಿ ನೀವು ಭೇಟಿ ಕೊಡಿ ಬಂದು ಎಲ್ಲರ ಜೊತೆ ಒಂದ್ಸತಿ ಮೀಟ್ ಆಗಿ ಹೋಗಿ ಸರ್ ತುಂಬಾ ಆಸೆ ಇದೆ ನಮ್ ಧ್ರುವ ಅನ್ನೇನು ಕಾಯ್ತಾ ಇದೆ ಅಖಿಲ ಕರ್ನಾಟಕ ಧ್ರುವ ಸರ್ಜಾ ಅಭಿಮಾನಿಗಳ ಸಂಘದ ಎಲ್ಲ ಸದಸ್ಯರು ಸಹ ಆಗಮಿಸಿ ನಮ್ಮ ಮೂರು ಶಾಲೆಗಳು ಅಂಗನವಾಡಿ ನಮ್ಮ ಉರ್ದು ಮಾಧ್ಯಮ ಶಾಲೆ ಹಾಗೂ ಕನ್ನಡ ಮಾಧ್ಯಮ ಶಾಲೆ ಎಲ್ಲ ಮಕ್ಕಳಿಗೂ ಕೂಡ ಅನೇಕ ನೋಟ್ ಪುಸ್ತಕಗಳನ್ನ ಕೊಟ್ಟಿದ್ದಾರೆ ಬರೀಲಿಕ್ಕೆ ಜಿಯೋಮೆಟ್ರಿಕ್ ಬಾಕ್ಸ್ ಸ್ಕೆಚ್ ಪೆನ್ಸ್ ಕ್ರಯನ್ಸ್ ಗಳನ್ನ ಕೊಟ್ಟಿದ್ದಾರೆ ಆಟದ ಸಾಮಗ್ರಿಗಳು ಬ್ಯಾಟ್ ಬಾಲ್ಸ್ ಎಲ್ಲ ಕೊಟ್ಟಿದ್ದಾರೆ ಎಲ್ಲ ಮಕ್ಕಳು ಕೂಡ ಬಹಳ ಖುಷಿಯಿಂದ ಅದನ್ನ ಸ್ವೀಕರಿಸಿಕೊಂಡಿದ್ದಾರೆ ಧ್ರುವ ಸರ್ಜಾ ಅವರ ಅಭಿಮಾನಿ ಸಂಘಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಬಹಳ ಸಂತೋಷ ಆಯ್ತು